ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆಯಿಂದ ಬಂದಿರೋದು. ಆ್ಯಕ್ಚುಲಿ ಸೊ ನಾವೇನಂದ್ರೆ ಈಗ ಐ ಡೊನೇಷನ್ ಫಾರ್ಟ್ನೈಟ್ ಅಂತ ನಡೆಸ್ತಾ ಇದ್ದೀವಿ. 28 ಆಗಸ್ಟಿಂದ ಸೆಪ್ಟೆಂಬರ್ 8ವರೆಗೂ ಕೂಡ ಐ ಡೊನೇಷನ್ ಅವೇರ್ನೆಸ್ ಅಂತ ಮಾಡ್ತಾ ಇದ್ದೀವಿ. ಸಿ, ಒಂದು ಥಿಂಗ್ ಅಂದ್ರೆ ಎಲ್ರಿಗೂ ಗೊತ್ತಿರ್ಬೋದು, ನೇತ್ರದಾನ ಮಹಾದಾನ ಅಂತ. ಸಿ, ಸ್ವಲ್ಪ ಜನ ಗೊತ್ತಿದೆ, ಸ್ವಲ್ಪ ಜನ ಗೊತ್ತಿಲ್ಲ ಎಷ್ಟೋ ಜನಕ್ಕೆ ಈಗಿನ ಪರಿಸ್ಥಿತಿಲಿ. ಸೊ ಒಂದು ವಿಷಯ ಏನಂದರೆ, ಈಗಿನ ಜನ್ರೇಷನಲ್ಲಿ ಯೂತ್ಗೆ ಎಸ್ಪೆಷಲಿ ಯಾವ ಥರ ನೇತ್ರದಾನ ಮಾಡಬೇಕು, ಏನು ಮಾಡಬೇಕು, ನೇತ್ರದಾನ ಮಾಡಿ ಏನೋ ಭಯ ಅಂದ್ಕೊಂಡ್ಬಿಡ್ತಾರೆ ಎಷ್ಟೋ ಜನ. ಸೊ ಅದು ಏನೂ ಇರಲ್ಲ. ಏನಕ್ಕೆ ಅಂತ ಒಂದು ಕಣ್ಣಿನಿಂದ ನಾವು ಇಬ್ಬರಿಗೆ ದಾನ ಮಾಡಿ ಅವರಿಗೆ ನಾವು ಕಣ್ಣಿನ ಅವೇರ್ನೆಸ್ ಕೊಡ್ಬೋದು, ಒಂದು ಥಿಂಗ್ ಅಂತಂದರೆ. ಸೊ ಒಂದು ಥಿಂಗ್ ಅಂದರೆ ನಾವೀಗ ಏನು ಮಾಡ್ತಾಯಿದ್ದೀವಿ ಅಂದರೆ, ಈ ಐ ಡೊನೇಷನ್ ಪ್ಲೆಜ್ ಫಾರ್ಮ್ ಅಂತ ಇರುತ್ತೆ. ಸೊ ಅದನ್ನು ನಾವು ಅವ್ರಿಗೆ ಕೊಟ್ಟರೆ ಅದರಲ್ಲಿ ಎನ್ರೋಲ್ಮೆಂಟ್ ಆಗ್ಬೋದು. ಅವರು ಎನ್ರೋಲ್ಮೆಂಟ್ ಆಗಿ ಅವ್ರನ್ನ ನಾವು ಎನ್ರೋಲ್ಮೆಂಟ್ ಮಾಡಿಕೊಂಡೆ ಅವ್ರ ಐ ಡೊನೇಷನ್ಗೆ ನಮಗೆ ಏನಾದ್ರು ಡೆತ್ ಆಗ್ತಾರೆ, ಏನಾಗ್ತಾರೆ, ಅವಾಗ ನಾವು ಅವರಿಗೆ ಐ ಡೊನೇಷನ್ ಮೂಲಕ ಅವರಿಗೆ ಅವೇರ್ನೆಸ್ನ ಕೊಡ್ಬೋದು. ಸೊ ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ, ಇವತ್ತು ಮದುವೆಯಲ್ಲಿ ನಾವು ಗಂಡು ಹೆಣ್ಣಿಗೂ ಕೂಡ ಐ ಡೊನೇಷನ್ ಫಾರ್ಮ್ ಫಿಲ್ ಮಾಡಿಸೋದ್ರ ಮೂಲಕ ಪ್ಲೆಜ್ ಮಾಡಿಸ್ತಾ ಇದ್ದೀವಿ, ಇವತ್ತು ಎನ್ರೋಲ್ ಮಾಡಿಸ್ತಾ ಇದ್ದೀವಿ. ಸೊ ಇದು ಮಾದರಿ ಆಗುತ್ತೆ ಇವತ್ತಿನ ಜನಗಳಿಗೆ, ಇವತ್ತಿನ ಎಲ್ಲ ಯುವಕರುಗಳು ಕೂಡ ಒಂದು ಮಾದರಿಯಾಗಿ ಇವತ್ತು ಡಾಕ್ಟರ್ ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆಯಿಂದ ತೋರಿಸ್ತಾ ಇದ್ದೀವಿ. ಈ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು ಎಲ್ಲರಿಗೂ.